ಇನ್ನು ಜಂ ಸಾಮಣ್ಣಂ ಗಹನಂ ಭಾವಾನಂ ನೇವ ಕಟ್ಟು ಮಾಯಾರಂ ಅವಿಶೇಷ ದೂಣ ಅಠ್ಠೇ ದಂಶನಮಿದಿ ಬಣದೇ ಸಮಯೇ. ಇನ್ನು ಇಲ್ಲಿ ಏನು ಹೇಳ್ತಾರೆ ಅಂದ್ರೆ ದರ್ಶನ ಉಪಯೋಗ. ನಿಮ್ದೆಲ್ಲ ಉಪಯೋಗ ಎಲ್ಲಿದೆ? ದರ್ಶನ ಉಪಯೋಗ. ಆತ್ಮ ನೋಡ್ತಾನೆ, ಶರೀರ ನೋಡ್ತಾನೆ, ಆತ್ಮದಲ್ಲಿನ ನಮ್ಗೆ ಉಪಯೋಗ ನಡ್ತಾ ಇದೆ, ಅದನ್ನಿಲ್ಲ. ಇಲ್ಲಿ ಪ ಪರ ಪದಾರ್ಥದಲ್ಲಿ ವಿಷಯದಲ್ಲಿ ಅಂಶವನ್ನು ಗ್ರಹಣ ಮಾಡೋದು, ಆಕಾರವನ್ನು ಗ್ರಹಿಸುವುದು ಸಾಮಾನ್ಯ ಗ್ರಹಕ್ಕೆ ಇದೆಯೋ ಶಾಸ್ತ್ರದಲ್ಲಿ ದರ್ಶನವೆಂದು ಕರೆಯಲಾಗಿದೆ. ಅಟ್ಟೆ ಪದಾರ್ಥದಲ್ಲಿ ವಿಷಯದಲ್ಲಿ ಒಂಬತ್ತು ಪದಾರ್ಥಗಳು ಅವಿಶೇಷ ದೋಣ ವಿಶೇಷ ಅಂಶವನ್ನು ಗ್ರಹಣ ಮಾಡ್ಕೊಳ್ಳೋದು. ಈಗ ಇದನ್ನು ನೋಡಿಬಿಟ್ರೆ, ಈ ದಂಡಿ ನೋಡಿಬಿಟ್ರೆ ಪಿಂಚಿ, ನನ್ ನೋಡಿಬಿಟ್ರೆ ಮುನಿ ಮಹಾರಾಜರು, ಲಂಗುಟ್ಟಿ ನೋಡಿಬಿಟ್ರೆ ಐಲಕ್ರ, ಮ್ಯಾಲೊಂದು ತಳಗೊಂದು ಹಾಕೊಂಡ್ಬಿಟ್ರೆ ಏಯ್ ಮ್ಯಾಲೊಂದು ತಳಗ ಹಾಕೊಂಡ್ರೆ ಚಲೋಕ್ರನ? ಹಾಂ, ತೆಳಗ ಬ್ರಹ್ಮಚಾರಿ, ಮ್ಯಾಲೊಂದು ದುಪ್ಪಟ್ಟ ಹಾಕೊಂಡ್ರೆ ಬ್ರಹ್ಮಚಾರಿ, ತೆಳಗೊಂದು ಲಂಗಟ್ಟಿ ಮ್ಯಾಲೊಂದು ದುಪ್ಪಟ್ಟ ಹಾಕೊಂಡ್ರೆ ಚಲೋಕ್ರ, ಅದನ್ನಿಲ್ಲ. ಹಾಂ ಹ್ಞೂ ಮತ್ತು ಏನು ಲಪಾಟಿ ಹಾಕೊಂತಾರ ನೋಡ್ರಿ ಚಲೋಕ್ರ? ಹಾಂ, ಚಲೋಕ್ರ ಲಪಾಟಿ ಹಾಕೊಂತಾರೇನು? ಇಲ್ಲ. ಕೆಳಗೆ ಲಪಾಟಿ ಹಾಕೊಂಡ್ರೆ ಮ್ಯಾಲ ದುಪ್ಪಟ್ಟ ಹಾಕೊಂಡ್ರೆ ಬ್ರಹ್ಮಚಾರಿ, ಮತ್ತು ಲಂಗೋಟಿ ಹಾಕೊಂಡು ಮ್ಯಾಲೊಂದು ಹಾಕೊಂಡ್ರೆ ಚಲೋಕ್ರ. ಬರೀ ಒಂದೇ ಒಂದು ಲಂಗೋಟಿ ಹಾಕೊಂಡ್ರೆ ಐಲಕ್ರು. ಹದಿನಾರು ಮಳಿ ಸೀರೆ ಉಟ್ಕೊಂಡ್ರೆ ಬೆಳೆಯೋದು ಮಾತಾಡ್ತೀರ ಶಾಣ್ಯರು ಅದಾರಪ್ಪ, ಅದನ್ನಿಲ್ಲ ಅದನ್ನಿಲ್ಲ. ಹಾಂ, ಹಂಗಾರ ಒಳಗೆ ಹೋಗಿ ದರ್ಶನ ಮಾಡಿದ್ಬಿಟ್ರಿ, ಆ ಮೂರ್ತಿ ನೋಡಿದ್ರೆ ತೀರ್ಥಂಕರರು. ಹಾಂ, ಇದಕ್ಕೆ ಏನಂತಾರೆ? ದರ್ಶನ ಉಪಯೋಗ. ಏನಂತಾರೆ ಇದಕ್ಕೆ? ಅವಲೋಕನ ಮಾಡೋದು, ಗವೇಷಣೆ ಮಾಡೋದು, ಅನ್ವೇಷಣೆ ಮಾಡೋದು, ಸಂಶೋಧನೆ ಮಾಡೋದು, ತಿಳ್ಕೊಳ್ಳೋದು, ಅದು ಯಾವ ರೀತಿ ಆಗೈತೆ ಅನ್ನೋದು, ಅದ್ರ ಪದಾರ್ಥವನ್ನು ನೀವು ಎಷ್ಟು ಚೆನ್ನಾಗಿ ನೀವು ತಿಳ್ಕೊತೀರಿ, ಅದಕ್ಕೆ ಏನಂತಾರೆ? ದರ್ಶನ ಉಪಯೋಗ. ಏನಂತಾರೆ ಅದಕ್ಕೆ? ನೋಡಿ ತಿಳಿಯುವುದು. ಅರ್ಥ ಆಯ್ತಾ ನಿಮ್ಗೆ? ಹಾಂ, ಯಾವುದೇ ಪದಾರ್ಥದಲ್ಲಿ ಎರಡು ಅಂಶಗಳು ಇರುತ್ತವೆ, ಒಂದು ಸಾಮಾನ್ಯ ಅಂಶ, ಒಂದು ವಿಶೇಷ ಅಂಶ. ಸಾಮಾನ್ಯವನ್ನು ನೋಡಿ ಗ್ರಹಣ ಮಾಡ್ಕೊಳ್ಳೋದು, ಅವನು ವಿಶೇಷವನ್ನು ನೋಡಿಕೊಂಡು ಗ್ರಹಣ ಮಾಡ್ಕೊಳ್ಳೋದು. ಏನು ವಿಶೇಷ ತಡಿಯ ನೋಡೋಣ ಬರ್ರಿ ಒಳಗೆ ಅಂತೇಳಿ ನೋಡೋದೆಲ್ಲ, ಏ ಏನೇ ವಿಶೇಷ ಕಾಣ್ತೈತಿ ಇದು ಚಿತ್ರ ಅಂತ ಹೇಳೋದು, ಭಾರಿ ವಿಶೇಷ ಐತಿ ಇದು, ಏನು ಡಿಸೈನ್ ಇದು, ಇದಕ್ಕಂತಾರು ವಿಶೇಷತ. ಸಾಮಾನ್ಯ ಅಂದ್ರೆ ಏನೈತೆ ಬಿಡ ಈಗ ನೋಡಿ ಹ್ಞೂ ಸಾಮಾನ್ಯ ವಿಶೇಷ ವಿಶೇಷ ಅಂಶ.
ಸಾಮಾನ್ಯ ಅಂಶದ ಗ್ರಹಿಕೆಯಾಗುವುದಂತೆ ವಿಶೇಷ ಅಂಶದ ಗ್ರಹಿಕೆಯು ತಿಳುವಳಿಕೆ ಜ್ಞಾನಕ್ಕೆ ವಿಶೇಷ ಅಂಶದ ಗ್ರಹಿಕೆ ಎಂದು ಹೇಳುತ್ತಾರೆ. ಇನ್ನು ಜ್ಞಾನೋಪಯೋಗದ ಯಾವುದೇ ವಸ್ತುವಿನ ವಿಶೇಷ ಸತ್ವವನ್ನು ಗ್ರಹಣ ಮಾಡುತ್ತದೆ, ಅದು ಜ್ಞಾನೋಪಯೋಗ. ಯಾವುದು ವಸ್ತುವಿನ ಸಾಮಾನ್ಯ ಸತ್ವವನ್ನು ಅಸ್ತಿತ್ವವನ್ನು ಗ್ರಹಣ ಮಾಡುತ್ತದೆಯೋ ದರ್ಶನೋಪಯೋಗ ಅಂದು ತಿಳಿಯಬೇಕು. ಇನ್ನು ಒಂದು ವೇಳೆ ಜೀವ ದರ್ಶನೋಪಯೋಗ ಮೂಲಕ ಪದಾರ್ಥ ಸಾಮಾನ್ಯ ಪ್ರತಿಭಾಸ ಗ್ರಹಣ ಮಾಡುತ್ತದೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಮತಿ ಜ್ಞಾನ, ಶ್ರುತ ಜ್ಞಾನ, ಅವಧಿ ಜ್ಞಾನ ಎಷ್ಟದ ಇವ? ಮೂರದವು. ದರ್ಶನೋಪಯೋಗ ಕೇವಲ ಜ್ಞಾನದ ಜೊತೆಗೆ ಕೇವಲ ದರ್ಶನವಾಗುತ್ತದೆ. ನೋಡ್ರಿ, ನಿಮಗೆ ಎಷ್ಟು ಜ್ಞಾನ ಅದಾವ ಈಗ? ಎರಡು. ಯಾವದವು? ನನಗೆ ಎಷ್ಟದಾವು? ಹ್ಞೂ ಹ್ಞೂ ಆದ್ರೆ ಎಷ್ಟದ ಟೋಟಲ್ ಜ್ಞಾನದ ಅಪೇಕ್ಷೆದಿಂದ? ಏಯ್ ಹಾಗೆ ಹಾಗೆ ಪಾಠ ಪಿಚ್ಚೆ ಪಿಚ್ಚೆ ಇವತ್ತ ನೋಡು ಗಡಬಡಾಗಿದ್ದ. ಎಷ್ಟದ ಮಹಾರಾಜರ ಜ್ಞಾನ? ನಾಲ್ಕು. ಸರಿಯಾಗಿ ವಾಗಿ ಸರಿ ಹೇಳ್ತಾ ನೋಡಲಿ. ನಾಲ್ಕು ಯಾವ್ದವ? ಎಲ್ಲಿ ಹೋಗಿದ್ರಿ? ಮನೆಗೆ ಹೋಗಿದ್ರಿ ಇಷ್ಟು ಮಟ್ಟ? ಹ್ಞೂ ಈಗ ಹೇಳಿದ್ರಿ ಕರೆಕ್ಟ್, ಹೌದಲ್ಲ? ನಮ್ಗೆ ಎಷ್ಟು ಜ್ಞಾನ ಅದಾವು? ನಾಲ್ಕು. ತೀರ್ಥಂಕರಿಗೆ ಎಷ್ಟದಾವು? ಒಂದು. ಏಯ್ ಏನು ಮಾಡಕತ್ತಿ? ನಿದ್ದೆ ಮಾಡಕತ್ತೀನ? ಹ್ಞೂ ಒಂದ. ಯಾವದಾವು? ಹಾಂ, ಮತ್ತೆ ಇನ್ನೊಂದು ಕೊಡಿಸಿದ್ರ ಕೇವಲ ದರ್ಶನ. ಯಾಕೆ ಇವತ್ತ ಗಡಬಡ ಮಾಡಿದ್ರಿ? ಹ್ಞೂ ಹ್ಞೂ ಏನು ತಿಳಿದ್ರಿ? ಹ್ಞೂ ಹ್ಞೂ ಕೇವಲ ಜ್ಞಾನ ತಿಳ್ಕೊಂಡ್ರಿ, ಹೌದನಿಲ್ಲ? ಹ್ಞೂ.